ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಸಾಲ್ವನು ಪ್ರದ್ಯುಮ್ನನಿಗೆ ಸೋತು ಹಿಂತಿರುಗಿದುದು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸೂತನು ಯುದ್ಧ ವಿಚಾರದಲ್ಲಿ ಪ್ರದ್ಯುಮ್ನನನ್ನು ಕುರಿತು ಚಮತ್ಕಾರವೂ ಹಿತವೂ ಆದ ವಾಕ್ಯಗಳನ್ನಾಡುತ್ತಾ, ಓ ರುಕ್ಮಿಣಿ ಕುಮಾರ, ಕುದುರೆಗಳನ್ನು ಹಿಡಿದು ನಡೆಸುವ ನನಗೆ ಯುದ್ಧದಲ್ಲಿ ಭಯವೇನಿದೆ? ನಾನು ವೃಷ್ಣಿಗಳ ಯುದ್ಧವನ್ನು ಬಲ್ಲೆನು. ಆದರೆ ತತ್ಕಾಲದಲ್ಲಿ ಬೇರೆ ಉಪಾಯವೇನೂ ಇಲ್ಲವೆಂದು ತೋರಿ ಹಾಗೆ ಮಾಡಬೇಕಾಯಿತು. ಸಾರಥ್ಯ ಮಾಡುವವನಿಗೆ ಬೇರೆ ಎಲ್ಲ ಕಾರ್ಯಗಳಿಗಿಂತಲೂ ರಥಿಕನನ್ನು ರಕ್ಷಿಸುವುದು ಮುಖ್ಯವೆಂದು ನಾನು ಕೇಳಿರುವೆನು. ಸಾಲ್ವನ ಬಾಣಗಳಿಂದ ನೀನು ಬಹಳ ಬಾಧೆ ಪಡುತ್ತಿದ್ದುದನ್ನು ನೋಡಿ ನಾನು ನಿನ್ನನ್ನು ಬೇರೆ ಸ್ಥಳಕ್ಕೆ ಕರೆದುಕೊಂಡು ಹೋದೆನು. ಈಗ ನೀನು ಚೇತರಿಸಿಕೊಂಡಾಯಿತು. ಇನ್ನು ಕುದುರೆಗಳನ್ನು ಓಡಿಸುವುದರಲ್ಲಿ ನನ್ನ ಸಾಮರ್ಥ್ಯವನ್ನು ನೋಡು. ನಾನು ಸಾಕ್ಷಾತ್ ದಾರುಕ ಪುತ್ರನು, ವಿಧಿ ಪ್ರಕಾರವಾಗಿ ಸಾರಥ್ಯವನ್ನು ಕಲಿತವನು. ಇನ್ನು ನಾನು ನಿರ್ಭಯವಾಗಿ ಸಾಲ್ವನ ಸೇನೆಯಲ್ಲಿ ಪ್ರವೇಶಿಸುವುದನ್ನಾದರೂ ನೋಡು ಎಂದನು. ಒಡನೆ ಸಾರಥಿಯು ಕಡಿವಾಣಗಳನ್ನೆಳೆದು ಕುದುರೆಗಳನ್ನು ಚಾಟಿಯಿಂದ ತಟ್ಟಿ ಬಿಡಲು ಅವು ಎಡ ಬಲದ ಮತ್ತು ಮಂಡಲಾಕಾರದ ವಿಚಿತ್ರ ಗತಿಗಳಿಂದ ಆಕಾಶದಲ್ಲಿ ಹಾರುವಂತೆ ಹೊರಟವು. ಆಗ ಅವು ದಾರುಕ ಪುತ್ರನ ಹಸ್ತ ಚಮತ್ಕಾರದಿಂದ ಅಂತರಿಕ್ಷದಲ್ಲಿ ಹಾರಿಸಲ್ಪಡುವಂತೆ ನೆಲಕ್ಕೆ ಕಾಲನ್ನು ಸೋಕಿಸದೆ ಹೊರಟವು. ಸಾರಥಿಯು ಲೀಲಾ ಮಾತ್ರದಿಂದ ಆ ಸಾಲ್ವನ ಸೈನ್ಯವನ್ನು ಎಡಕ್ಕೆ ಮಾಡಿ ಸುತ್ತಿ ಬಂದು ಎದಿರಾದನು. ಅದು ಆಶ್ಚರ್ಯಕರವಾಗಿದ್ದಿತು. ಹೀಗೆ ಪ್ರದ್ಯುಮ್ನನು ತನ್ನನ್ನು ಎಡಕ್ಕೆ ಬಿಟ್ಟುಕೊಂಡು ಬಂದುದನ್ನು ಸಹಿಸಲಾರದೆ ಸಾಲ್ವನು ಆತನ ಸಾರಥಿಯನ್ನು ಮೂರು ಬಾಣಗಳಿಂದ ಬಲವಾಗಿ ಹೊಡೆದನು. ದಾರುಕಪುತ್ರನು ಆ ಬಾಣ ವೇಗವನ್ನು ಲಕ್ಷಿಸದೆ ತಿರುಗಿ ಅವನನ್ನು ಎಡಕ್ಕೆ ಬಿಟ್ಟುಕೊಂಡೇ ಹೋದನು. ಆಗ ಸೌಭರಾಜನು ನನ್ನ ಮಗನ ಮೇಲೆ, ಅಂದರೆ ಪ್ರದ್ಯುಮ್ನನ ಮೇಲೆ ವಿವಿಧ ಬಾಣಗಳನ್ನು ಪ್ರಯೋಗಿಸಿದನು. ಆಗ ಪ್ರದ್ಯುಮ್ನನು ಮಂದಹಾಸದಿಂದ ನಕ್ಕು ಆ ಬಾಣಗಳು ಸಮೀಪಕ್ಕೆ ಬರುವ ಮೊದಲೇ ತನ್ನ ಹಸ್ತಲಾಘವದಿಂದ ಅವುಗಳನ್ನು ತುಂಡರಿಸಿದನು. ತನ್ನ ಬಾಣಗಳು ಪ್ರದ್ಯುಮ್ನನಿಂದ ಕತ್ತರಿಸಲ್ಪಟ್ಟುದನ್ನು ಕಂಡು ಸೌಭರಾಜನು ಭಯಂಕರವಾದ ರಾಕ್ಷಸ ಮಾಯೆಯನ್ನು ಪ್ರಕಟಿಸಿ ಬಾಣಗಳನ್ನು ಪ್ರಯೋಗಿಸಿದನು. ಪ್ರದ್ಯುಮ್ನನು ಅರ್ಧ ದಾರಿಯಲ್ಲಿಯೇ ಬ್ರಹ್ಮಾಸ್ತ್ರದಿಂದ ಅವನ್ನು ಕತ್ತರಿಸಿ ಬೇರೆ ಬಾಣಗಳನ್ನು ಪ್ರಯೋಗಿಸಿದನು.
ಆ ಬಾಣಗಳು ಶತ್ರುವಿನಿಂದ ಪ್ರಯೋಗಿಸಲ್ಪಟ್ಟ ಬೇರೆ ಅಸ್ತ್ರಗಳನ್ನೆಲ್ಲ ಕೆಡಹಿ ಆತನ ತಲೆ, ಎದೆ, ಮುಖ ಈ ಎಲ್ಲ ಕಡೆಗಳಲ್ಲಿ ನಾಟಿದವು. ಅದರಿಂದ ಮೂರ್ಛಿತನಾಗಿ ಸಾಲ್ವನು ಕೆಳಗೆ ಬಿದ್ದನು. ಸಾಲ್ವನು ಬಿದ್ದ ಮೇಲೆಯೂ ರುಕ್ಮಿಣಿ ಪುತ್ರನು ಬೇರೊಂದು ಪ್ರಬಲ ಬಾಣವನ್ನು ಬಿಲ್ಲಿಗೆ ಹೂಡಿದನು. ಸಕಲ ಯಾದವ ಸಮೂಹಗಳಿಂದ ಪೂಜಿಸಲ್ಪಟ್ಟು ಸೂರ್ಯಾಗ್ನಿ ಸಮಾನ ಕಾಂತಿಯುಳ್ಳ ಆ ಬಾಣವು ನಾಣಿಗೆ ಏರಿ ಸೇರಿಸಲ್ಪಡುತ್ತಿರುವುದನ್ನು ನೋಡಿ ಆಕಾಶದಲ್ಲಿ ಹಾಹಾಕಾರ ಉಂಟಾಯಿತು. ಆಮೇಲೆ ದೇವತೆಗಳೆಲ್ಲರೂ ಇಂದ್ರ ಕುಬೇರರೊಡಗೂಡಿ ಬಂದು ನಾರದನನ್ನು ವಾಯುವನ್ನು ಪ್ರದ್ಯುಮ್ನನ ಬಳಿಗೆ ಕಳುಹಿಸಿದರು. ಅವರು ರುಕ್ಮಿಣಿ ಪುತ್ರನ ಬಳಿಗೆ ಬಂದು, ವೀರಾಗ್ರಣಿ, ಈ ಸಾಲ್ವ ರಾಜನನ್ನು ಈಗಲೇ ನೀನು ಕೊಲ್ಲಬಾರದು. ನಿನ್ನ ಬಾಣವನ್ನು ಉಪಸಂಹರಿಸು. ಈತನು ನಿನ್ನಿಂದ ಹತನಾಗಬಾರದು. ಆದರೆ ನೀನು ಪ್ರಯೋಗಿಸಿದ ಈ ಬಾಣದಿಂದ ತಪ್ಪಿ ಬದುಕಬಲ್ಲವನ ಯಾವನೂ ಇಲ್ಲ. ಓ ಮಹಾಬಾಹು, ದೇವಕಿ ಪುತ್ರನಾದ ಕೃಷ್ಣನಿಂದಲೇ ಈತನಿಗೆ ಮರಣವೆಂಬುದು ದೈವದ ವಿಧಿ, ಇದು ಸುಳ್ಳಾಗುವುದಿಲ್ಲ ಎಂದು ಹೇಳಿದರು. ಪ್ರದ್ಯುಮ್ನನು ಒಡನೆ ಆ ದಿವ್ಯಾಸ್ತ್ರವನ್ನು ಬಿಲ್ಲಿನಿಂದಿಳಿಸಿ ಬತ್ತಳಿಕೆಗೆ ಸೇರಿಸಿದನು. ಓ ರಾಜೇಂದ್ರ, ಪ್ರದ್ಯುಮ್ನನ ಬಾಣದಿಂದ ಪೀಡಿಸಲ್ಪಟ್ಟ ಸಾಲ್ವನು ವ್ಯಾಕುಲ ಚಿತ್ತನಾಗಿ ತನ್ನ ಸೈನ್ಯದೊಡನೆ ಆಗಲೇ ದ್ವಾರಕೆಯನ್ನು ಬಿಟ್ಟು ಸೌಭದಲ್ಲಿ ಕುಳಿತು ಆಕಾಶ ಮಾರ್ಗವಾಗಿ ಹಿಂತಿರುಗಿದನು. ಇದು ಹತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.